मगरमच्छ का जबान नहीं, कछुए का बहाल नहीं। सांप का कहा नहीं, मछली को हजाम नहीं। कुत्ते का कोई बादशाह नहीं। ರಾಮ ಹುಟ್ಟಿ ರಾವಣನ ಕೊಂದ. ಕೃಷ್ಣ ಹುಟ್ಟಿ ಕಂಸನ ಕೊಂದ. ಪಾಂಡವರು ಹುಟ್ಟಿ ಕೌರವರ ಕೊಂದರು. ಗೂಡ್ಸೆ ಹುಟ್ಟಿ ಗಾಂಧೀಜಿನ ಕೊಂದ.
ಈ MLA minister Naranaga ಹುಟ್ಟಿದ್ದೆ ಆ ಹೇಮಂತನ ಸುಂದರವಾದ ಸಂಸಾರವನ್ನು ಸರ್ವನಾಶ ಮಾಡಲೆಂದೇ ಗ್ರಾಮ ಪಂಚಾಯಿತಿ ಅಧ್ಯಕ್ಷನಾಗಿ, ತಾಲೂಕ ಪಂಚಾಯಿತಿ ಪ್ರೆಸಿಡೆಂಟ್ನಾಗಿ, ಜಿಲ್ಲಾ ಪಂಚಾಯತಿ ಪ್ರೆಸಿಡೆಂಟ್ನಾಗಿ, ಇದೆಲ್ಲ ಆದ ಮೇಲೆ ಈ ಮಿನಿಸ್ಟರ್ ರುದ್ರಯ್ಯ MLA Naranaga ಹುಟ್ಟಿದ್ದೆ. ಓ ನರನಾಗನ ಆ ಬೆಟ್ಟಪ್ಪನ ಸುಂದರವಾದ ಸಂಸಾರವನ್ನು ಸರ್ವನಾಶ ಮಾಡಲೆಂದು 5 ವರ್ಷಕ್ಕೊಮ್ಮೆ ಚುನಾವಣೆ ಬಂದರೆ ಸಾಕು, ಬಹುತ್ ಭಿಕ್ಷಾಂತೇವೆ ಅಂತ ಬಂದ ನಿಮ್ಮ ಮನೆ ಮುಂದೆ ಭಿಕ್ಷೆ ಬೇಡ್ತೀವಲ್ಲ, ಅದು ನೀವು ನಮಗ ತಿಲ್ಲಾಕ ಕೋಳಿಲ್ಲ ಅಂತ ಅಲ್ಲ, ನೀವು ನೀಡುವ ಪ್ರತಿಯೊಂದು ಹೋಟಿನ ಇಲ್ಲ ಸಲ್ಲದ ಕಥೆಗಳನ್ನ ಕಟ್ತೇವೆ, ಬಣ್ಣ ಬಣ್ಣದ ಮಾತುಗಳನ್ನ ಹೇಳ್ತೇವೆ, ಹೇಗಾದ್ರೂ ಮಾಡಿ ನಂಬಿಸ್ತೇವೆ. ಕುಡಿಯಾಕ ಎಣ್ಣೆನೂ ಕೊಡ್ತೇವೆ, ತಿಲ್ಲಾಕ ಚಿಕನ್ನು ಕೊಡ್ತೇವೆ. ಪ್ರಸಂಗ ಬಿದ್ರ ಮಗ್ಗಲ ಮಲ್ಲಗಾಕ ಒಂದು ಹೆಣ್ಣು ಕೊಡುತ್ತೇವೆ. ಹೇಗಾದ್ರೂ ಮಾಡಿ ಹೋಡ್ ಕಿತ್ಕೊಂತೇವೆ. ಅದು ನಮ್ಮಂತ ರಾಜಕೀಯ ಗುಪ್ತವಾದ ರಾಜಕೀಯ ಕಿರಾತರ ಹಾಕುವ ಲೆಕ್ಕಾಚಾರ ಅದು ನಿಮಗ ಅರ್ಥ ಆಗಲ್ಲ. ಅರ್ಥ ಆಗಕ್ಕೆ ನಮ್ಮಂತ ಮಿನಿಸ್ಟರ್ MLA ಬೇಡಲ್ಲ. ದೇಶಕ್ಕೊಬ್ಬನೇ ಪ್ರಧಾನಮಂತ್ರಿ ಆಗಿರ್ಬೇಕು, ಅದು ನರೇಂದ್ರ ಮೋದಿ ಸರ್ಕಾರನೇ ಆಗಿರ್ಬೇಕು. ರಾಜ್ಯಕ್ಕೊಬ್ಬನೇ CM ಇರಬೇಕು, ಅದು ಸಿದ್ದರಾಮಯ್ಯ ಸರ್ಕಾರನೇ ಆಗಿರಬೇಕು. ಈ ಜಿಲ್ಲೆಗೊಬ್ಬನೇ MP ಇರಬೇಕು, ಅದು PC ಗದ್ದೇಗೌಡರ ಸರ್ಕಾರನೇ ಆಗಿರಬೇಕು.
ಈ ತಾಲೂಕು ಒಬ್ಬನೇ MLA ಇರಬೇಕು. ಅದು ನಮ್ಮ ಜಗದೀಶ್ ಗುಳಗುಂಟಿ ಸರ್ಕಾರನೇ ಆಗಿರ್ಬೇಕು. ಈ ಗ್ರಾಮಕ್ಕೊಬ್ಬನೇ ಅವನು ಪಂಚಾಯತ್ ಅಧ್ಯಕ್ಷನಾಗಿರ್ಬೇಕು. ಅದು ನಮ್ಮ ಸುಭಾಷ್ ಬಾಟ್ವಲಿ ಸರ್ಕಾರನೇ ಆಗಿರ್ಬೇಕು. ಈ ನಾಟಕ ಒಬ್ಬನೇ ಒಬ್ಬನು ಕಳ್ಳ ನಾಯಕನಾಗಿರ್ಬೇಕು. ಅದು ಈ ಮಲ್ಲು ರಾಜ್ ಕಿಂಗ್ ಜೋಗ್ಯರನೇ ಆಗಿರ್ಬೇಕು. ನಾನು ಯಾರು? ಈ ಪೃಥ್ವಿಯಲ್ಲೇ ಪರಮ ಪುರುಷರ ಪ್ರಾಣವನ್ನು ಪತನಗೈಯುವ ಪ್ರಳಯ ಪರಾಕ್ ಈ ನರಹಂತಕ ನರನಾಗ ನಾನು ಇಡುವ ಹೆಜ್ಜೆ ಸಪ್ಪಳ ಕೇಳಿದರೆ ಇಡೀ 60 ಹಳ್ಳಿ ಜನನೇ ಬಂದು ಗಡ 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 ನಡಿಗೆ ನನ್ನ ಕಾಲು ಹಿಡಿದುಕೊಳ್ಳುವರು. ಬಟ್ ಆ ಸರ್ಪಕ್ಕೆ ಹಲ್ಲಿನಲ್ಲಿ ವಿಷ ತುಂಬಿಕೊಂಡಿದ್ದರೆ ಈ ನರಹಂತಕ ನರನಾಗನಿಗೆ ಪ್ರತಿ ರೋಮ ರೋಮ ರೋಮದಲ್ಲಿ ವಿಷ ತುಂಬಿಕೊಂಡಿದೆ. ಹಾವಿಗೆ 12 ವರ್ಷ ಸೇಡಿದ್ದರೆ ಈ ನರನಾಗನಿಗೆ ಪ್ರತಿ ಯುಗ ಯುಗದಲ್ಲಿ ಸೇಡು. ಹೇ ಇನ್ನು ತಲೆ ಮೇಲಿನ ಮಾಸಾರದ ಹಸಿಗೂಸಾದ ಆ ಹೇಮಂತನ ತಮ್ಮ ಕ್ರಾಂತಿಯ ನನ್ನ ಎದೆಗೆ ಎದೆ ಕೊಟ್ಟು ಸೊಕ್ಕಿನಿಂದ ಸಿಕ್ಕಂತ ಚೀರಾಡಿ ಹಾರಾಡುತ್ತಿರುವನಲ್ಲ. ಲೇ ರಾಜೇಂದ್ರ, ನಿನಗೊಂದು ಗತಿ ಕಾಣಿಸದಿದ್ದರೆ ನನ್ನ ಹೆಸರು ಪುಂಡ ಪುರುಷರ ಗಂಡ ಗಂಡು ಕೊಡಲೆ ಮಿಂಡ, ರಾಜಕೀಯ ರಣಧೀರ, ವೈರಿಗಳ ಕಿಂಕರ, ನಾಗಮಂಡಲ ನಾಗಲೋಕದ ನರಹಂತಕ ನರ ರೂಪದ ರಾಕ್ಷಸ ನರನಾಗನೇ. ಅಲ್ಲ, ಸರ್ಪದ ನೆತ್ತಿಯಲ್ಲಿ ಎಷ್ಟೇ ಹಾಲಿದ್ರು ಕೂಡ ಅದರ ಹಲ್ಲಲ್ಲಿ ರುಚಿ ಕಡಿಮೆ ಆಗಲ್ಲ. ಹಾಗೆ ಈ ನರನಾಗನ ಮುಂದೆ ಎಷ್ಟೇ ವನಿಪನ ಮಾತನಾಡಿದ್ರು ನನ್ನ ಒಳಗಿನ ವಿದ್ಯೆ ಕಡಿಮೆ ಆಗಲ್ಲ. ತಲಾಟಿ, ಲೇ ತಲಾಟಿ,
ಶುರು ಆತ್ರಿ ಮಗನ ಗಲಾಟಿ. ಹೇಳ್ರಿ ದನಿಯಾರ.
ಲೇ ತಲಾಟಿ, ಆ ಭಾಗ್ಯಶ್ರೀ ಕಡೆಯಿಂದ ಬರಬೇಕಾದ ಬಡ್ಡಿ ವಸೂಲಿ ಹಣ ಮಾಡಿಕೊಂಡು ಬಂದ್ರವಯ ಇಲ್ಲ, ಹಾಗೆ ಬಂದ್ರವಯ?
ದನಿಯಾರ, ಅವು ಎಲ್ಲ ಬಾಕಿ ವಸೂಲಿ ಮಾಡ್ತೇನ್ರಿ ನಾ. ನೀವು ಗಜ್ಮಾಕದ ಎಲ್ಲಿ ಹೋಗಿಲ್ಲನ್ರಿ ದನಿಯಾರ?
ಲೇ ತಲಾಟಿ, ಆ ಭಾರ್ಗ ವಿಷಯ ಏನಾಯ್ತು?
ದನಿಯಾರ, ನಾ ಬಾಕಿ ಬಡ್ಡಿ ಗಂಟ ಎಲ್ಲಾ ವಸೂಲಿ ಮಾಡ್ತೇನ್ರಿ. ನೀವು ಗಜ್ಮಾಕ್ ಎಲ್ಲಿ ಹೋಗಿಲ್ಲನ್ರಿ?
ಲೇ ತಲಾಟೆ, ತಲೆ ಹರಟೆ ಬಿಡು. ನನ್ನ ಬಡ್ಡಿ ವಸೂಲನ ಏನಾಯ್ತು ಅಂದ್ರೆ ಮೊದಲು ಹೇಳ.
ದನಿಯಾರ, ಎಲ್ಲ ಬಂದತ್ರಿ, ಅದ ಶುದ್ಧ ಆಗೇತ್ರಿ.
ಮತ್ತ ಭಾರ್ಗ ವಿಷಯ ಏನಾಯ್ತು?
ಏನ್ ಹೆಣ್ಮಗಳ್ರಿ ದನಿಯಾರ ಆಕಿ.
ಯಾಕಲೇ ತಲಾಟೆ?
ಭಾರಿ ಹೆಣ್ಮಗಳ್ರಿ ದನಿಯಾರ ಆಕೆ. ಬಡ್ಡಿ ಗಂಟ ಕೂಡಿ 1,30,000 ಆಗಿತ್ರಿ ದನಿಯಾರ. 1,70,000 ಹೇಳಿನ. ಪಾಪ ಮೂರು ಮಕ್ಕಳನ್ನ ಉಪವಾಸ ಇಟ್ಟ ದನಿಯಾರ, ಮೂರು ಮಕ್ಕಳನ್ನ ಉಪವಾಸ ಇಟ್ಟು ನಮಗ ಬಡ್ಡಿ ಗಂಟ ಎಲ್ಲ ಕೊಟ್ಟಾಡ್ರಿ ದನಿಯಾರ ಆಕೆ. ಅಂದಾಗ ಹೆಣ್ಮಕ್ಳು ಇಂಥ ಹೆಣ್ಮಕ್ಳದಾರತ್ತ ನಮ್ಮ ಕರ್ನಾಟಕ ರಾಜ್ಯದಾಗ ಸಂಘ ನಡ್ದಾವ್ರಿ ದನಿಯಾರ. ಭಾರಿ ಹೆಣ್ಮಗಳ್ರಿ ದನಿಯಾರ. ಇನ್ನು ಮುಂದೆ ಗಾಣಸೂರ್ಗೆ ರೊಕ್ಕ ಕೊಡ್ಬೇಡ್ರಿ ನೀವು. ಓನ್ಲಿ ಹೆಣ್ಮಕ್ಳಿಗೆ ರೊಕ್ಕ ಕೊಡ್ರಿ, ನಿಮ್ ವ್ಯವಹಾರ ಶುದ್ಧ ಆಕತ್ರಿ ದನಿಯಾರ. ದನಿಯಾರ, ಅದು ಎಲ್ಲ ಓಕೆ ಆಗೈತ್ರಿ ದನಿಯಾರ.
ಆ ತಲಾಟೆ, ಇರ್ಲಿ ಬಿಡು. ಇನ್ನು ಆ ಹೇಮಂತನ ಬಾಕಿ ಏನಾಯ್ತು?
ಖರೇ ದನಿಯಾರ, ಹೆಂಗಸರ ಕಡೆಯಿಂದ ಬರ್ಬೇಕಾದ ಬಾಕಿ ಎಲ್ಲ ಬಂದತ್ರಿ ದನಿಯಾರ. ಆದ್ರ ಹೇಮಂತನ ಬಾಕಿ ಮಾತ್ರ ಕಟ್ಬಾಕಿ ಆಗೈತ್ರಿ ದನಿಯಾರ.
ಏನಂದಲೇ ಬಡ ಭಿಕಾರಿ ನನ್ನ ಮಗ ನಮಗೆ?
ಏ ಉತ್ಸುಳಿ ಮಗನ, ವಾಟಿಗೆ ನಾನಾತಿತ್ತು ಏನ್ ಬುರ್ನ್ಯಾನಲ್ಲಿ ವಡಾಪಾವ್ ತಿತ್ತೋ ನೀ? ಇಂಥವೆಲ್ಲ ಬೇಯ್ತಾನ್ರಿ ದನಿಯಾರ ಅವ.
ಏ ತಲಾಟೆ!
ದನಿಯಾರ, ಅವ ಬೇದಿದ್ದ ನಿಮಗ್ ಹೇಳುದು, ನೀವು ಬೇದಿದ್ದ ಅವಾಗ ಹೇಳುದು. ಅವನ ಗೂಟ್ ಒಳಗೆ ಗ್ವಾಡ್ಯಾಗ ಇತ್ತದ, ಅದಕ್ಕೆ ಸುಮ್ಮನೆ ಬಿಡಲಿಲ್ಲ ನಾ. ತಿಂಡಿ ನಂದ ಗೂಟ ಗ್ವಾಡ್ಯಾಗಿತ್ತ, ಅದಕ್ಕೆ ಕೆಟ್ಟ ಬಣ್ಣ ಹಚ್ಚರು ಚಂದ ಕಾಣ್ತಿತ್ತದ. ಗೂಟ ತಗೊಂಡ್ ಕುಂಡ್ಯಾಗ ಬಡ್ಕೊಂಡಿದ್ರ ನಡೀತಿತ್ತದ. ಕುಂಡಿನ ಓದ್ ಗೂಟಕ್ಕೆ ಹಾಕಿಬಿಟ್ಟಿನ. ಹರಿದ 12 ಆಗ್ಬಿಟ್ಟತ್ರಿ ದನಿಯಾರ. ಅವ ಬೇದಿದ್ ನಿಮಗ್ ಹೇಳುದು, ನೀವು ಬೇದಿದ್ದ ಅವಾಗ ಹೇಳುದು.
ಏನು ಸುತ್ತು 60 ಹಳ್ಳಿಗೆ ಅರಸನೆನಿಸಿಕೊಂಡಿರುವ ಈ ನರಹಂತಕ MLA minister ನರನಾಗನಿಗೆ ಬಾಯಿಗೆ ಬಂದಂತೆ ಬೊಗಳಿದರೆ ಬಾಯಿ ನನ್ನ ಮಗ. ಲೇ ತಲಾಟಿ, ಈಗ ನಿಂಗಲ್ಲೇ ಅವನು ಎಳೆದುಕೊಂಡು ಬಾ ಹೋಗ.
ದನಿಯಾರ, ದನಿಯಾರ ಇಲ್ಲೇ ಬರಾತೇನ್ರಿ ಅವ. ಅವ್ರ ಮನಿಗ್ ಹೋದಾಗ ಭಾಳ ಕೆಟ್ಟ ಮಾತಾಡ್ಯಾನ್ರಿ ದನಿಯಾರ ಅವ. ಈ ಕಡೆ ಬರಾತೇನ್ರಿ. ನಿಮಗ್ ನೀಗ್ಲಿಲ್ಲ, ನಿಮಗ್ ನೀಗ್ಲಿಲ್ಲ ಅಂದ್ರ ನಿಮ್ಮ ಬಂದೂಕ್ ನನ್ನ ಕೈಯಾಗ ಕೊಡ್ರಿ, ಒಟ್ಟ ಡಬ್ ಅನಿಸ್ಬಿಡ್ತಾನ. ಒಟ್ಟ ಗಜ್ಮ.
ಮಾತನಾಡುತ್ತೇನೆ ಸಾವುಕಾರ, ಮಾತನಾಡುತ್ತೇನೆ. ನಿನಗಷ್ಟ ಯಾಕ, ನಿಮ್ಮ ಅಪ್ಪಗ ಮಾತನಾಡುತ್ತೇನೆ.
ಲೇ ರಾಜೇಂದ್ರ, ನನ್ನ ರಮಣಿಗೆ ಬಂದು ನಮ್ಮಪ್ಪನ ವಿಷಯ ಎತ್ತಿ ಮಾತನಾಡುವೆಯ?
ಲೇ ಸಾವುಕಾರ, ಬಡವರಿಗೆ ಯಾರೇ ಅನ್ಯಾಯ ಮಾಡಿದ್ರು ಅಲ್ಲೇ ಇದ್ದೇ ಇರುತ್ತಾನೆ ಈ ರಾಜೇಂದ್ರ.
ಲೇ ರಾಜೇಂದ್ರ,
ಬರೀ ರಾಜೇಂದ್ರ ಅಷ್ಟಲ್ಲ ಸಾವುಕಾರ, ಸುತ್ತು 10 ಹಳ್ಳಿಗೆ ಸರದಾರನೆಂಬ ಬಿರುದು ಪಡೆದ ವೀರ ರಾಜೇಂದ್ರ.
ಲೇ ರಾಜೇಂದ್ರ, ನಿನ್ನೆ ನಮ್ಮ ತಲಾಟಿ ಬಂದು ಸಾಲದ ಹಣ ಕೇಳಿದರೆ ಬಾಯಿಗೆ ಬಂದಂತೆ ಮಾತನಾಡಿದೆಯಂತೆ.
ನೋಡು ಸಾವುಕಾರ, ನಿಮ್ಮ ತಲಾಟಿ ಬಂದು ನಮ್ಮ ಮನೆಗೆ ಸರಿಯಾಗಿ ಸಾಲ ಕೇಳಿದ್ರೆ ಕೊಡ್ಬೋದಿತ್ತು. ನೋಡು ತಲಾಟಿ ಅವ್ರೆ, ಈ ಸರ ಮಳೆ ಇಲ್ಲ ಬೆಳೆ ಇಲ್ಲ, ನಾವು ಮುಂದಿನ ಸರ ಸಾಲ ಕೊಡ್ತೀವಂದ್ರ ಈ ನಿಮ್ಮ ತಲಾಟಿ ನಮ್ಮ ಮನೆ ಆಸ್ತಿ ಪತ್ರ ಬರೆದು ಕೊಡಂತಲ್ಲ ಎಲ್ಲ ನನ್ನ ಮಗ.
ಲೇ ತಮ್ಮ ರಾಜೇಂದ್ರ, ಹಣ ಬೇಕಾದಾಗ ಮಳ್ಳನಂಗ ಬಂದ ಮೆತ್ತಗ ಮೆತ್ತಗ ಮಾತಾಡಿ ನಮ್ಮ ದರ್ನ್ಯಾರ ಕಡೆ ಹೊಸ ಹೊಸ ನೋಟ್ ಕಟಕ್ ಕಟಕ್ ಓದಿರಿ. ನಮ್ಮನ ನಮಗ ಕೊಡಂದ್ರ ಎಟ್ ಸಿಟ್ ಬರ್ತದ ನೋಡ್ರಿ ದನ್ಯಾರ ಈ ಬಡ ಭಿಕಾರಿಗಳಿಗೆ.
ಲೇ ತಲಾಟಿ! ಬಡವ ಎಂದು ಬಗಳಿದರೆ ನಿನ್ನ ಬಾಯಲ್ಲಿರುವ 32 ಹಲ್ಲನ್ನು ಉಚ್ಚಿ ಬಿಡುತ್ತೇನೆ. ಬಲು ಎಚ್ಚರ.
3 ಬಿದ್ದಾವ್ರಿ, ಇನ್ನ 19 ಉಳ್ದಾವ.
ಲೇ ರಾಜೇಂದ್ರ, ಒಂದು ಹೊತ್ತಿನ ಗಂಜಿಗೆ ಗತಿಯಲ್ಲತ್ತಿರಬಹುಗಳು ನೀವು. ಇನ್ನು ನಾವು ಹತ್ತಾರು ಹಳ್ಳಿಗೆ ಅನ್ನ ಹಾಕುವ ಹಣವಂತರು. ಅಂತದ್ರಲ್ಲಿ ಈ MLA minister ನರನಾಗನಿಗೆ ಉದ್ದಟತನದ ಮಾತನಾಡಿ ಉಚ್ಚರಿಸಿದೆಯಾ? ಸುಮ್ಮನೆ ಮರ್ಯಾದೆ ನಮಗ ಅನ್ನ ಕೊಟ್ಟ ಬಿಡು, ಇಲ್ಲವಾದ್ರೆ
ಇಲ್ಲವಾದ್ರೆ ಏನ್ ಮಾಡ್ತಿಲ್ಲ ಸಾವುಕಾರ?
ಏ ರಾಜೇಂದ್ರ,
ಬರೀ ರಾಜೇಂದ್ರ ಅಷ್ಟಲ್ಲ ಸಾವುಕಾರ, ಸುತ್ತು 10 ಹಳಿಗೆ ಸರದಾರನೆಂಬ ಬಿರುದ ಪಡೆದ ವೀರ ರಾಜೇಂದ್ರ.
ಲೇ ರಾಜೇಂದ್ರ, ನನ್ನ ಅರಮನೆಗೆ ಬಂದು ನಮ್ಮಪ್ಪನ ಅಲ್ಲ ನನಗೆ ಲೇ ಹೆಚ್ಚಿ ಮಾತನಾಡುವೆಯೋ ಮಗನೇ?
ಲೇ ಸಾವುಕಾರ, ಮಗಳೇ ಎಂದು ಮಾತನಾಡಿದರೆ ಈ ಪರಶಿವನ ಕೊಡಲೆಯಿಂದ ನಿನ್ನ ಮರಣದ ಮೃದಂಗ ಬಾರಿಸಿ ಬಿಡುತ್ತಾನೆ. ಬಲು ಎಚ್ಚರ.
ಮರಣ ಮೃದಂಗ ಮೃತ್ಯುವನ್ನೇ ಗೆದ್ದು ಬಂದ ಮೃತ್ಯುಂಜಯ ಈ ನರಹಂತಕ ನರನಾಗ. ಲೇ ರಾಜೇಂದ್ರ, ನೀರಿನ ಜೊತೆ ಆಟ ಆಡಿದ್ರೆ ಮುಳುಗೋಗ್ತೀಯ, ಬೆಂಕಿ ಜೊತೆ ಆಟ ಆಡಿದ್ರೆ ಸುಟ್ಟು ಹೋಗ್ತೀಯ. ಅದೇ ತರ ಏನಾದ್ರೂ ಈ ನರಹಂತಕ MLA ಮಿನಿಸ್ಟರ್ ರುದ್ರೇಗೌಡ ಏನ್ ನರನಾಗರ ಜೊತೆ ಆಟ ಆಡಿದ್ರೆ ಸತ್ತು ಸುಡಗಾಡ ಸೇರ್ತೇಲೆ, ಸುಡಗಾಡಕ್ ಹೋಗ್ತೀಯ. ಸುಮ್ಮನೆ ಮರ್ಯಾದೆಯಿಂದ ನಮ್ಮ ಹಣ್ಣು ಕೊಟ್ಟ ಬಿಡು, ಇಲ್ಲವಾದರೆ ಇದೇ ನನ್ನ ಏಳು ಬಾರ ಬಂದಿನ ಗುಂಡಿಗೆಗೆ ಆವತಿಯಾಗಿ ಬರೋದು ನಿನ್ನ ಕೊಪ್ಪಿದ ದೇಹ.
ತಡ್ರಿ ದನಿಯಾರ, ಆವೇಶದಲ್ಲಿ ಆಘಾತ ಕೀಡಾಗಬೇಡ್ರಿ. ಮೊದಲು ಎದಕ್ಕೆ ಬಂದಾನು ಅಂತ ಕೇಳುನು, ಆಮೇಲೆ ನಿಮ್ದ ಬಂದೂಕ ನಿಮ್ದ ಅದ್ ಯಾವ್ದ್ರಿ ಪಿಸ್ತೂಲ ಡಬ್ ಅನಿಸ್ಬಿಡ್ರಿ, ನಾ ಕೇಳಂಗಿಲ್ಲ. ಹಿಂದ್ ಹೋಗಿ ಕೂತ್ ಸಿಗರೇಟ್ ಸೇತನ್ರಿ. ಕರೆ ಮೊದಲು ಎದಕ್ಕೆ ಬಂದಾನು ಅಂತ ಕೇಳುನು.
ಲೇ ತಲಾಟಿ, ಹಾಗಾದ್ರೆ ನೀನೇ ಕೇಳಿ ವಿಚಾರ ಮಾಡಿ ನೋಡು.
ತಮ್ಮ ಶಿರ್ಡಿ ಸಾಯಿಬಾಬಾ, ಈ ಅರಮನೆಗೆ ಬಂದಿದ್ದು ಅವಶ್ಯಕತೆ ಏನಿದೆಯಪ್ಪ ಬಾಬಾ ಶಿರ್ಡಿ ಸಾಯಿಬಾಬಾ?
ನೋಡು ತಲಾಟೆ, ನಾಳೆ ನಡೆಯುವ ಗ್ರಾಮ ಪಂಚಾಯತಿ ಸಭೆಯಲ್ಲಿ ಸಾವಿತ್ರಮ್ಮನ ಪತ್ರ ಸಾವಿತ್ರಮ್ಮಗೆ ತಲುಪಬೇಕೆಂಬುದು ತಿಳಿಸಲು ಬಂದಿದ್ದೇನೆ.
ಅದು ಸಾಧ್ಯನೇ ಇಲ್ಲ.
ನೋಡು ತಲಾಟೆ, ನಾನೇನು ಬರುತ್ತೇನೆ, ಬಲು ಎಚ್ಚರ.
ನಮ್ಮ ದನಿಯ
ತಲಾಟಿ, ನನ್ನ ಹೃದಯದಲ್ಲಿ ಮತ್ತೆ ಹೊತ್ತಿ ಉರಿಯುತ್ತದೆ ಅಗ್ನಿ ಪರ್ವತ ಆಸ್ತಿ ಪತ್ರ. ಆಸ್ತಿ ಪತ್ರ ತಲುಪಬಾರದು ತಲಾಟಿ, ಆಸ್ತಿ ಪತ್ರ ತಲುಪಬಾರದು. ಈ ನನ್ನ ಕ್ಷೇತ್ರದಲ್ಲಿ ನನ್ನ ಮುಂದೆ ಯಾವ ನರಪೇಳೆ ನನ್ನ ಮಗನ ಕೂಡ ನಿಲ್ಲಬಾರದು ತಲಾಟಿ. ಅಂತ ಹಾಕೋ ಒಳ್ಳೆ ಮಾಸ್ಟರ್ ಪ್ಲಾನ್.
ತೋ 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 ದನಿಯಾರ, ಇಟ್ಟ ಹಿರಿಯಾರು ಬಂಧು ಬಳಗ ಅಕ್ಕ ತಂಗಿ ಅಣ್ಣ ತಮ್ಮ ಕೂತಾರ್ರಿ. ಇಟ್ಟ ಮಂದ್ಯಾಗ ಹೇಳು ಪ್ಲಾನ್ ಅಲ್ರಿ.
ಒಂದ್ 2,500 ರೂಪಾಯಿ ಕೊಡ್ರಿ, MSL ಹೋಗಿ ಬರ್ತೀನಿ, ಒಳ್ಳೆ ತಿಂಡಿ ಪ್ಲಾನ್ ಹಾಕಿ ಬಿಡ್ತೀನಿ.
ಏಯ್ ತಲಾಟಿ, 2,500 ಯಾಕೋ?
ಇಲ್ರಿ, ನಮ್ದು ಬ್ರ್ಯಾಂಡ್ ಆಟ ತೂಟ ಐತ್ರಿ.
ಯಾವ ಬ್ರ್ಯಾಂಡ್?
ಸ್ಕ್ವಾಚಿ.
ಲೇ ತಲಾಟಿ ನನ್ನ ಮಗನ, ನಾ ಊರ್ ಗೌಡ್ರು MLA minister ಆಗಿ ನಾವ ಐಬಿ ಕುಡ್ತೀವಿ ಮಗನ. ಸ್ಕಾಚ್ ಬೇಕಾ?
ನಾವು ಮಂದಿದ್ರ ಸ್ಕ್ವಾಚಿ ಕುಡಿತೀವಿ, DSP black ಕುಡಿತೀವಿ, ನಮ್ದಿದ್ರ ಚಾಯ್ಸ್ ಕುಡಿತೀವಿ ನಾವು. ಚಾಯ್ಸೇ ನಮ್ ಬ್ರ್ಯಾಂಡ್.
ಲೇ ತಲಾಟಿ, ಇಡಿ 2,500 ತಗೊಂಡ್ಕೊಂಡು ಹೋಗಿ ಬಾ.
ದನಿಯಾರ, ನಿಮ್ದ ಚಾಯ್ಸ್ ನಮ್ದು ಸ್ಕ್ವಾಚ್ ಏನ್ರಿ?
ಏ
ಮಾರ್ತಿದ್ನಿನ್ರಿ ದನಿಯಾರ, ಅದಕ್ಕ ಕೇಳಿ ಹೊಳ್ಳೆ.
ನಂದ ಸ್ಕ್ವಾಚ ನಿನ್ ಚಾಯ್ಸ್ ಮಗನ.
ಆ ಕನ್ಫ್ಯೂಸ್ ಆಗಿತ್ತು ತಡ್ರಿ ನಂಗ.
ಹಾ
ನಿಮ್ದ ಚಾಯ್ಸ ನಮ್ದ ಸ್ಕ್ವಾಚ್ ಮಾಡಿನ.
ಏ
ಸಮಾಧಾನ.
ಹೋಗ್ ತಗೋಗ್.
ದನಿಯಾರ, ನಿಮ್ದು ಸ್ಕ್ವಾಚ ನಮ್ದು ಚಾಯ್ಸ್, ಇದು ಬರಬರಿ ನಾವು ತರತೀವ್ರಿ.
ಹಾ
ಇನ್ನು ಫಿಲ್ಟರ್ ನೀರಿಗೆ 1500 ರೂಪಾಯಿ ಕೊಡ್ರಿ ನೀವು.
ಆ ಫಿಲ್ಟರ್ ಹತ್ತಿದ್ರೆ ಏನ್ ಮಾಡ್ತೀವೋ ತಲಾಟಿ?
ದನಿಯಾರ, ನೀವು ಎಲ್ಲಿ ಕೊಡೋದು, ಎಲ್ಲಿ ಮಕ್ಕೊಂದಿರ್ತೀರೋ, ಏನ್ ಸುದ್ದಿಯೋ ನಿಮ್ಮನ್ನ ಹೋಗೋಣ ಜಳಕ ಮಾಡಿಸ್ಬೇಕು ನಾವು. ನೀವು ಫುಲ್ ಗಜ್ಮ ಮಾಡ್ರಿ
ಏ ಏ ದೊಡ್ಡ ಹರಟೆ ಮಾಡು ತಲಾಟಿ. ಊರ್ MLA ಗೌಡ್ರು.
ದನಿಯಾರ. ನೀವು ಗಜ್ಮಾಕ ಅದಕ್ಕ ಇದಕ್ಕ ಹೋಗಿ
ಏ ಆಯ್ ಮುಚ್ಚ ಸುಮ್ಮ ನಾವು ಗೌಡ್ರು ತಲಾಟಿ. ಸುಮ್ಮ ತಮ್ರೋ.
ಇರ್ಲಿ ಇರ್ಲಿ ಬಿಡ್ರಿ ದನಿಯಾರ. ಅದು ನೀವೇನ್ ರೊಕ್ಕ ಕೊಡಂಗ್ ಕಾಣಂಗಿಲ್ಲ. ನಾನ್ಕ ಇದ್ದಿದ್ದ ನಿಮ್ದು ಚಾಯ್ಸ ನಮ್ದು ಸ್ಕ್ವಾಚ ತರ್ತನು.
ಹಾ
ಕರೆ ಸ್ನ್ಯಾಕ್ಸ್ ಏನ್ ಬೇಕ್ರಿ ದನಿಯಾರ?
ಲೇ ತಲಾಟೆ, ನಾವು ಗೌಡ್ರಕ್ಕಿವು. ಹಾ ನಾವು ಅದನ್ನ ಏನು ತಿನ್ನಲ್ಲ. ಹಾ ಒಂದ್ ಜೋರೆ ಕೋಳಿ ಕಡ್ಸ್ಕೊಂಡ್ ಬಂದ್ಬಿಡ ಕಡೆ ಅಲ್ಲೇ ಪ್ಲಾಟಿಗೆ.
ದನಿಯಾರ, ನೀವು ಕೋಳಿ ಎಲ್ಲ ಹೇಳ್ರಿ ಕಡ್ರಿ, ಕೋಳಿ ಸತ್ತಾವ್ರಿ.
ಆ ಏ ಏ ಏ ತಲಾಟಿ, ಹಿಂದ್ಯಾಗ ಮಾತಾಡ ಮಾತಲ್ಲು ತರ್ಲಿ ನನ್ನ ಮಗನು.
ಇದ ಮಂದ್ಯಾಗ ಮಾತಾಡು ಮಾತಲ್ರಿ. ಕರೆ ಅವ್ ಸತ್ತಾವ್ ಎಲ್ಲಿ ತರ್ಲ್ರಿ? ನಮ್ಮ ಮನ್ಯಾಗ ಐತವ ಕೋಳೇನ?
ಆ ಸತ್ರ ಮಹೇಶ್ ಅಂಗಡಿಗೆ ಹೋಗಲಿ, ಅಲ್ಲಿ ಹೋಗಿ ಒಟಾಣಿ ತೋ ನೀರು ತೊಗೊಂಬಂದ್ರು.
ವಟಾನಿಗೆ 1200 ರೂಪಾಯಿ ಕೊಡ್ಬೇಕ್ರಿ ನೀವು.
1200 ಒಟ್ಟನ್ ಯಾವ ತರ್ತೀವೋ ತಲಾಟೆ?
1150 ರೂಪಾಯಿ ಬಾಕಿ ಮಾಡಿ ಅತ್ ಮಹೇಶ್ ಒಂದು ಸೌನ ಕೊಟ್ಟಾತೇನ್ರಿ ಅಲ್ಲಿ.
ಹಾ.
ಇನ್ನ 50 ರೂಪಾಯಿ ವಟಾನಿ.
ಏ ಹೋಗ ಮಹೇಶ್ ಹೇಳಿ ಹೋಗೋಣ.
ಏ ಇಲ್ಲ ಇಲ್ಲ, ಅವ ಕುಡುದಿಲ್ರಿ ಅವ. ನಾ ಹೋಗಿ ಹಗಲೆಲ್ಲ ಹೋಗಿ ಹೋಗಿ ಹೊಳ್ಳಿ ಬರತ್ತನ್ರಿ ಇಲ್ಲಿ ಮೊದಲ ಅದು ಮನುಷ್ಯನ.
ಆಯ್ತು ತಲಾಟೆ, ಎಷ್ಟು?
1150.
ಹಣ್ಣು 50 ಸ್ನ್ಯಾಕ್ಸ?
ಹಾ.
ನಿಂದರ ಏನತ್ತೆ ಮತ್ತೆ ಯಾರು ಹಾಕಲ್ಲ ನಮ್ಮ ಜಾತ್ರೆ.
ಹಂಗ ನಮ್ದ ದುಡ್ಡು ನಮ್ಮಂತ ಹಾಕಿದ್ರ ಫುಲ್ ನಮ್ಮನ್ನ ಚಾಯ್ಸ ಕುಡಿತೀವಿ ಕರೆ, ಮಂದಿ ದುಡ್ಡು ಅಂದ್ರೆ ಸ್ಕ್ವಾಚ ಕುಡಿತೀವಿ ನಾವು.
ತಲಾಟೆ ಹಿಂಗಾಗಿ ನಮ್ಮ ಹೊಲ ಬಳ್ಳಾರಿ ಕಂಡು ಬೆಳೆದಾವ.
ಮತ್ ಒಂದೇ ಮಾತು ಹೇಳ್ತೇನ್ರಿ ದನಿಯಾರ, ನೀವು ನಾವು ಬೇಡಿದಾಗ ರೊಕ್ಕ ಕೊಡ್ಲಿಲ್ಲ ಅಂದ್ರ ನಿಮ್ಮ ಲೆಕ್ಕ ಪಟ್ರೋಲ್ ಸುಭಾಷ್ ಮಾಲಕನ ಕೈಯಾಗ, ಪಟ್ರೋಲ್ ಸುಭಾಷನ ಲೆಕ್ಕ ನಿಮ್ಮ ಕೈಯಾಗ, ನೀವು ಗಜ್ಮ.
ಹಾ. ಹಾ. ಲೇ ತಲಾಟೆ,
ಈ ಕಡೆ ಈ ಕಡೆ.
ಹಾ ಏ ತಲೆ ಹರಟೆ ಮಾಡ ತಲಾಟೆ, ನೀನೇ ಬಂದು ನಾ ಕಡೆ ಬೇಡ, ಈಗ ಹೋಗ.
ಇನ್ 1500 ಕೊಡ್ಬೇಕು ಬಾಳ ಮಾತಾಡ್ರ.
ಯಾಕೋ?
ಮತ್ತ ಆ ಕುರ್ಜರ್ ತಮ್ಯಾನ ಕರ್ಕೊಂಡು ಹೋಗ್ಬೇಕ್ ನಾ ಮೊದಲ. ಹಿಂಗ ಹಿಂಗ ಅದು ಮನುಷ್ಯ ಅದನು ಅವಂಗ ಬಾಡಿಗೆ ಕೊಡ್ಬೇಕ್ರಿ.
ಏ ಅವಾಗ ಇವತ್ತು ಎಣ್ಣೆ ಹಾಕಿರಿ ಕಳ್ಸಿನ ಹೋಗೋ 500 ರೂಪಾಯಿ.
ಅವಂದ ಎಲ್ಲಾ ಸೋರೇತ್ರಿ.
ಸೋರೈತಿ ಯಾಕ?
ಎಣ್ಣೆ ಎಣ್ಣೆ ಎಣ್ಣೆ.
ಹಾ
ನೀವು 500 ರೂಪಾಯಿ ಕುರ್ಜರ್ ಎಣ್ಣೆ ಹಾಕಿರಿ, ಆದ್ರ ಅವಂದ ಎಲ್ಲಾ ಎಣ್ಣಿನ ಸೋರೈತಿ ಕುರ್ಜರ್ದಂದ.
ಹಾ, ಅವನ್ ಟಾಕೆಟ್ ಇಲ್ಲ ಆದ್ರೆ ನಾ ಏನ್ ಮಾಡ್ಲಿ ಹೋ ತಲಾಟೆ.
ಇನ್ನು ಮಾತ್ 1500 ಭಾಳ ಮಾತಾಡ್ರ.
ಆಯ್ತು ತಲಾಟೆ, 1500 ಹಾಕೊಂಡ ನಾವು ಅಧ್ಯಕ್ಷರು ಮತ್ತು ನಮ್ಮ ತನ ಜನ ನಾವು ಕುಳಿಯಟ್ರಲ್ಲ ನಾವು ಅಲ್ಲೇ ರೂಮ್ನಾಗ ಇರ್ತೀವಿ ಗೊತ್ತತ್ಲೆ ಫ್ಲಾಟ್ನಾಗ.
ಹಾ ರೀ ಹಾ ರೀ.
ಹಾ ಅಲ್ಲಿಗೆ ಬಂದ್ಬಿಡ್ಸಿದ. ಹಾ
ದನಿಯಾರ, ಈಗ ಏನ್ ನೀವು ರೊಕ್ಕ ಕೊಟ್ಟಿರ್ಲ MSL ಹೋಗಿ ನಿಮ್ಮದು ಚಾಯ್ಸ, ನಿಮ್ಮದು ಚಾಯ್ಸ ನಮ್ಮದು ಸ್ಕ್ವಾಚ ತೊಗೊಂಬರ್ತನು.
ಹಾ
ಅಲ್ಲಿ ನೀವು ಕೃಷ್ಣ ಪ್ಲಾಟ್ ರೂಮ್ನ್ಯಾಗ ಇರ್ಬೇಕ್ರಿ.
ಓಕೆ ಡನ್ ನಡಿ ತಲಾಟೆ.
ಆ ಬ ದನಿಯಾರ
ಹಾ
I never want to see you ever again.
ಇದನ್ನೆಲ್ಲ ಬ್ರ್ಯಾಂಡ ಬ್ರಾಂಡ ಹೇಳ್ರಿ, ಬರೋಬರಿ ಐತಿ. ಒಂದು ಡ್ಯಾನ್ಸರ್ ತರಿಸಿಲ್ಲ
ಡಾನ್ಸರ್ ತಲಾಟೆ,
ನಮ್ದು ಒಂದಿಟ್ಟ ಮೈ ಬಿಗದಂಗ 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 ಆಗೈತಿ.
What's up? Same here.
ನೀನು ತಲಾಟೆ ಬಾಳ ರಸಿಕ ನನ್ನ ಮಗ ಅದ್ಯಾ ಮತ್ತೆ?
Let's go.
ನಮ್ಮ ವಯ್ಯದಾಗ ಕುಮ್ಮಿನ ಸಾಕಿಲ್ಲ ನಮಗ.
ಹಾ.
ಇವಳನ್ನ ಲಂಡನ್ ಕ್ವೀನ್, ಮಂಗಳೂರು ಬಂಗಡ ಮೀನ.